Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಇವತ್ತು ಸಂಡೇ. ಸಂಡೇ ಅಂದಮೇಲೆ ನಮ್ಮ ಮನೆ ದೇವರ ವಾರ. ಆಬ್ವಿಯಸ್ಲಿ ನನ್ನ ವಿಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ. ಸೊ ಹಂಗಾಗ್ಬಿಟ್ಟು ನಮ್ಮದು ಪೂಜೆ ಕೆಲಸಗಳು ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೆ ಸುಮಾರಷ್ಟು ಒಂದು 1 ಅವರ್ ಟೈಮ್ ಕೊಟ್ಟರೆ ಸಾಕಾಗತ್ತೆ ದೇವ್ರ ಮನೆ ಕೆಲಸಗಳಿಗೆ. ಹಾಗಾಗಿ ನಾನು ಸಂಡೇ ಮಾರ್ನಿಂಗ್ ಆದಷ್ಟು ಬೇಗ ಆ ಕೆಲಸನ ಮುಗಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಮಕ್ಕಳೆಲ್ಲ ಎದ್ದೊಳಕ್ಕೆ ಮುಂಚೆನೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಅವ್ರು ಎದ್ದುಬಿಟ್ರೆ ಅವರಿಗೆ ಕಾಫಿ ಕೊಡು, ಸ್ನಾನ ಮಾಡಿಸು, ಬ್ರೇಕ್ಫಾಸ್ಟ್ ಮಾಡು, ಇದಕ್ಕೆಲ್ಲ ಟೈಮ್ ತುಂಬ ಹೋಗುತ್ತೆ. ಹಾಗಾಗಿ ನಾನು ಅವತ್ತು ತುಂಬ ಹೊತ್ತು ಅವರಿಗೆ ಮಲ್ಕೊಳ್ಳೋಕೆ ಬಿಟ್ಬಿಟ್ಟು ನನ್ನ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಡ್ತೇನೆ. ಈಗ ಪೂಜೆ ಎಲ್ಲ ಮುಗಿದ್ಬಿಟ್ಟು ಅವರು ಕೂಡ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಅವ್ರ ಕೆಲಸಗಳನ್ನ ಮುಗಿಸ್ಕೊಂಡ್ರು. ಈಗ ಒಂದು ಲೈಟಾಗಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬೇಲದ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ಬೇಲದ ಹಣ್ಣಿನ ಜ್ಯೂಸ್ ಮಾಡೋಕ್ಕಿಂತ ನಾವೆಲ್ಲ ಸಣ್ಣವರಿದ್ದಾಗ ಅದನ್ನು ಹಾಗೇ ಬೆಲ್ಲ ಹಾಕಿ ಕಲಿಸ್ಕೊಂಡು ತಿಂದ್ಬಿಡ್ತಾಯಿದ್ವಿ. ತುಂಬ ಇಷ್ಟಪಟ್ಟು ತಿಂತಿದ್ವಿ. ಆದರೆ ಈಗಿನ ಮಕ್ಕಳಿಗೆ ಅದು ಇಷ್ಟನೇ ಆಗಲ್ಲ. ಮುಂಚೆ ನಾವು ಸಣ್ಣವರಿದ್ದಾಗ ನಮಗೆ ಅದು ಅಮ್ಮ ಕಲಿಸ್ಕೊಡ್ಬೇಕನ್ನೋ ರೀಸನೇ ಇಲ್ಲ, ಬೆಲ್ಲದ ಪುಡಿ ಹಾಕಿ ಕಲಿಸ್ಕೊಂಡು ತಿಂತಾ ಇರೋದಷ್ಟೇ. ಸೊ ಇವಾಗ ಮಾಡಿಕೊಟ್ರು ನನ್ನ ಮಕ್ಕಳು ತಿನ್ನಲ್ಲ. ಬಟ್ ನನ್ನ ಮಕ್ಕಳಂತ ಅಲ್ಲ, ಆಲ್ಮೋಸ್ಟ್ ಈಗ ತುಂಬ ಮಕ್ಕಳು ಹಾಗೇ ಇದ್ದಾರೆ. ಈಗ ಕಾಲನೇ ಆಗಿದೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಈಗ ಬೇಕ್ರಿ ಐಟಮ್ಸು, ಫಾಸ್ಟ್ ಫುಡ್ಡಿಗೆ ತುಂಬ ಅಡಿಕ್ಟ್ ಆಗ್ತಿದ್ದಾರೆ ಮಕ್ಕಳು. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಎಷ್ಟಾಗುತ್ತೆ ಅಷ್ಟು ನಾವು ಅದನ್ನು ಕಂಟ್ರೋಲ್ ಮಾಡಬೇಕು ಅಷ್ಟೇ. ಈಗ ನಾನು ಬೇಲದ ಹಣ್ಣಿಗೆ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಪಾತ್ರೆಗೆ ನೀಟಾಗಿ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಉಳಿದಿರೋ ತಿರುಳು ಕೂಡ ಬಿಸಾಕ್ಬಿಡಿ, ಹಾಗೆ ಇಟ್ಕೊಳ್ಳಿ. ಅದನ್ನು ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ, ಓಕೆನಾ. ಹಾಗೆ ಇದರ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡಲಿಕ್ಕೆ ನಾನು ಚಿಟಿಕೆ ಉಪ್ಪು ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ. ಸಖತ್ ಒಂಥರ ಸಖತ್ ಟೇಸ್ಟ್ ಕೊಡುತ್ತೆ ಅದು ಖಾರದ ಪುಡಿ ಹಾಕಿದರೆ. ಸೊ ಇದಿಷ್ಟು ಹಾಕಿ ಮಿಕ್ಸ್ ಮಾಡಿ ಜ್ಯೂಸನ್ನ ಸರ್ವ್ ಮಾಡಿದ್ರೆ ಆಯಿತು. ಸಖತ್ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಈ ಸೀಸನಲ್ಲಿ ಮಕ್ಕಳಿಗೆ ಅದನ್ನು ಮಾಡಿಕೊಡಿ, ಓಕೆನಾ. ಎಸ್ ಫ್ರೆಂಡ್ಸ್, ನಾನೀಗ ಸರ್ವ್ ಮಾಡ್ತೀನಿ. ಸರ್ವ್ ಮಾಡೋ ಮುಂಚೆ ಒಂದೊಂದು ಐಸ್ ಕ್ಯೂಬ್ ಹಾಕಿ ಸರ್ವ್ ಮಾಡಿದ್ರೆ ಮಕ್ಕಳಿಗೆ ಅದು ಬೇಲದ ಹಣ್ಣಿನ ಜ್ಯೂಸ್ ಅಂತಲೇ ಗೊತ್ತಾಗಲ್ಲ, ಅಷ್ಟು ಆರಾಮಾಗಿ ಕುಡಿತಾರೆ. ನನ್ನ ಮಕ್ಕಳಿಗೆ ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಅವರು ಸ್ವಲ್ಪ ಹೊತ್ತು ಓದ್ಕೊಳ್ಳೋದು, ಸ್ವಲ್ಪ ಹೊತ್ತು ಆಟಾಡೋದು ಈ ಥರ ಮಾಡ್ತಾ ಇರ್ತಾರೆ. ನಾವು ಹಾಗಾಗಿ ಅದು ಇದು ತಿನ್ನೋಕೆ ಕೊಡ್ತಾ ಇರಬೇಕು ಮಧ್ಯ ಮಧ್ಯದಲ್ಲಿ, ಅವರು ಖುಷಿಯಿಂದ ಮಾಡ್ಕೊಳ್ತಾರಲ್ಲ. ಸೊ ಬೇಲದ ಹಣ್ಣಿನ ಜ್ಯೂಸ್ ಎಲ್ಲ ಕುಡಿದ ಮೇಲೆ ನಾನಿಲ್ಲಿ ಸಾಂಬಾರಿಗೆ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೆ, ಸಾಂಬಾರು ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ತರಕಾರಿ ಬೇಳೆ ಸಾರನ್ನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಹಾಕಿದ್ದೆ ಅಷ್ಟೇ ತರಕಾರಿಗೆ. ತೊಂಡೆಕಾಯಿ ಕೂಡ ನನಗೆ ಫೇವ್ರೆಟ್, ನನ್ನ ಮಕ್ಕಳು ಅಷ್ಟು ಇಷ್ಟಪಡಲ್ಲ, ಬಟ್ ಸ್ಟಿಲ್ ನಾನು ತಿನ್ನಿಸ್ತೀನಿ. ಅಮ್ಮ ಆದಮೇಲೆ ಅಷ್ಟು ಮಾಡಲೇಬೇಕಲ್ಲ, ಮಕ್ಕಳಿಗೆ ಏನು ತಿನ್ನಲ್ಲ ಅಂತಾರೆ, ಆರೋಗ್ಯಕ್ಕೆ ಒಳ್ಳೇದೇನಿದೆ ಅದನ್ನು ತಿನ್ನಿಸ್ಲೇಬೇಕು, ತಿನ್ನಲ್ಲ ಆದರೂ ಬಿಡಬಾರ್ದಲ್ಲ. ಸೊ ಹಾಗಾಗಿ ನಾನು ತಿನ್ನಿಸ್ತೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಮೊಸರನ್ನ ಮಾಡ್ಕೋತಾ ಇದ್ದೀನಿ. ಸಮ್ಮರ್ ಆಗಿರೋದ್ರಿಂದ ಮೊಸರನ್ನ ಅಥವಾ ಮಜ್ಜಿಗೆ ಇದೆಲ್ಲ ಕಂಪಲ್ಸರಿ ಇರಲೇಬೇಕು. ಹಾಗೆಯೇ ಮಲ್ಟಿ ಟಾಸ್ಕಿಂಗ್ ಅಂತ ಆ ಕಡೆ ಸಾರು ಕಡೆಯೂ ಇಟ್ಬಿಟ್ಟು ಈ ಕಡೆ ಮೊಸರನ್ನಕ್ಕೂ ರೆಡಿ ಮಾಡಿಕೊಂಡು ಒಗ್ಗರಣೆ ಎರಡಕ್ಕೂ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮೊಸರನ್ನಕ್ಕೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ತಿನ್ನೋದು ನಂಗೆ ತುಂಬ ಇಷ್ಟ. ಹಾಗೇನೂ ತಿಂತೀನಿ, ಅದು ಇಷ್ಟ ಆಗುತ್ತೆ. ಬಟ್ ಒಗ್ಗರಣೆ ಹಾಕಿದ್ದು ಇನ್ನೊಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಹಾಗೆಯೇ ಮೊಸರನ್ನ ಮಾಡುವಾಗ ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ, ಸಖತ್ತು ಟೇಸ್ಟ್ ಕೊಡುತ್ತೆ. ಆಮೇಲೆ ಒಂದು ಚೂರು ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಸೊ ಆವಾಗ ಮೊಸರನ್ನ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ನಾರ್ಮಲಾಗಿ ಎಕ್ಸ್ಟ್ರಾ ನಮಗೇನು ಸೀಸನಿಂಗ್ಸ್ ಬೇಕೆಲ್ಲ ಹಾಕ್ಕೋಬೋದು. ಲೈಕ್ ನಾನಿಲ್ಲಿ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ, ಆಮೇಲೆ ದಾಳಿಂಬೆ ಹಣ್ಣು ಅಥವಾ ಕೆಲವರು ಡ್ರೈ ಗ್ರೇಪ್ಸ್ ಹಾಕ್ತಾರೆ, ಬಟ್ ನನಗೇನು ಅದು ಇಷ್ಟ ಆಗಲ್ಲ. ದ್ರಾಕ್ಷಿ ಇದ್ದರೆ ದ್ರಾಕ್ಷಿ ಹಾಕ್ಕೊಳ್ತೀನಿ ಅಷ್ಟೇ. ಸೊ ಮೊಸರನ್ನ ಕೂಡ ರೆಡಿ ಆಯಿತು.
ಹಾಗೆಯೇ ಊಟ ಮಾಡೋ ಮುಂಚೆ ಒಂದು ಸರಿ ಕಿಚನ್ನಲ್ಲಿ ನಾನು ಯೂಸ್ ಮಾಡಿರುವಂತಹ ಏನೇನು ಅಂದರೆ ನೈಫ್ ಎಲ್ಲ ಯೂಸ್ ಮಾಡಿರ್ತೀನಿ, ಎಕ್ಸ್ಟ್ರಾ ಪ್ಲೇಟ್ಸು ಸಣ್ಣ ಪುಟ್ಟ ಎಲ್ಲ ಯೂಸ್ ಮಾಡ್ಕೊಂಡಿರ್ತೇನಲ್ಲ, ಅದನ್ನೆಲ್ಲ ಇಮಿಡಿಯೇಟ್ಲಿ ನಾನು ವಾಶ್ ಮಾಡಿ ಇಟ್ಬಿಡ್ತೀನಿ. ಸೊ ಆವಾಗ ಕ್ಲೀನಿಂಗ್ ಈಸಿ ಆಗುತ್ತೆ. ಮಾಮ್ದು ಊಟ ಆದಮೇಲೆ ಮತ್ತೊಂದು ಸರಿ ಕ್ಲೀನ್ ಮಾಡಬೇಕು ಅದೆಲ್ಲ ಏನೂ ಇರೋದಿಲ್ಲ. ಹಾಗೆಯೇ ನನಗೆ ಆ ಥರ ಗಲೀಜಿದ್ರೆ ಊಟ ಮಾಡೋಕ್ಕೆ ಕೂಡ ಮನಸ್ಸಾಗಲ್ಲ. ಸೊ ಹಂಗಾಗಿ ಕ್ಲೀನಾಗಿ ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಪಟ ಪಟ ಅಂತ ಕ್ಲೀನ್ ಮಾಡಿ ಇಟ್ಕೊಂಡು ಅದಾದಮೇಲೆ ಈಗ ಊಟಕ್ಕೆ ಕೂರ್ತಾಯಿದ್ದೀವಿ. ಸೊ ಇವತ್ತಿನ ಮೆನ್ಯೂ ಬಂದುಬಿಟ್ಟು ತುಂಬ ಸಿಂಪಲ್, ಸಂಡೇ ಆದರೂ ನಥಿಂಗ್ ಸ್ಪೆಷಲ್. ಜಾಮೂನ್ ಮಾಡಿಟ್ಟಿದ್ದೆ, ನಾನ್ ವೆಜ್ ಎಲ್ಲ ತಿಂದು ಬೋರ್ ಆಗಿತ್ತಂತ. ಬಿಸಿ ಬಿಸಿ ಅನ್ನ ಸಾಂಬಾರು ಜೊತೆಗೆ ಮೊಸರನ್ನ, ಹಾಗೆ ಸ್ವಲ್ಪ ತೋತಾಪುರಿ ಮಾವಿನಕಾಯ್ದು ಉಪ್ಪಿನಕಾಯಿ ಅಲ್ವಾ, ಹಂಗಾಗಿ ಮಕ್ಕಳಿಗೆ ಅದನ್ನ ಹಾಕಿದ್ದೆ ಅಷ್ಟೆ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದರು, ಅವ್ರದ್ದೆಲ್ಲ ಊಟ ಮುಗಿಸಿ ಸ್ವಲ್ಪ ಹೊತ್ತೆಲ್ಲರೂ ಹಂಗೆ ಲೈಟಾಗಿ ಒಂದು ರೆಸ್ಟ್ ಮಾಡಿ ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಹೋಗ್ತಾಯಿದ್ವಿ, ಇಲ್ಲೇ ಸ್ವಲ್ಪ ಹೋಗ್ತಾಯಿದ್ವಿ. ನನಗೆ ಈ ರೀತಿ ಬೈಕಲ್ಲಿ ಹೋಗೋದು ಸಖತ್ ಇಷ್ಟ ಆಗುತ್ತೆ ನಾಲ್ಕು ಜನನು. ನನ್ನ ಹಸ್ಬೆಂಡ್ ಅಂತಿರ್ತಾರೆ, ಮಕ್ಕಳು ದೊಡ್ಡವರಾಗಿದ್ದಾರೆ, ನೀನು ನಿನ್ನ ಬೈಕ್ ತಗೋ ಅಂತ. ಬಟ್ ನನಗೆ ಸಖತ್ ಇಷ್ಟ, ಹಂಗಾಗಿ ಇಲ್ಲೇ ಹತ್ತಿರ ಅಲ್ಲ ಬರ್ರಿ ಹೋಗೋಣ ಅಂತ ಹೋಗ್ತಾಯಿದ್ವಿ. ನಾವು ಬಂದಿದ್ದು ಇಲ್ಲಿ ಶುಭಮಂಗಳ ಚೌಟ್ರಿಲಿ. ಇಲ್ಲಿ ಪದೇ ಪದೇ ಅದು ಇದು ಎಕ್ಸಿಬಿಷನ್ ಹಾಕ್ತಾನೇ ಇರ್ತಾರೆ. ಈ ಸರಿ ಹಾಕಿದ್ದು ಫರ್ನಿಚರ್ ಎಕ್ಸಿಬಿಷನು. ಆ್ಯಕ್ಚುಲಿ ನಮ್ಮ ಮನೇಲಿ ಯಾವುದೇ ಫರ್ನಿಚರ್ ತೊಗೊಂಡು ಇಡೋಕ್ಕೆ ಜಾಗ ಇಲ್ಲ. ಬಟ್ ನನ್ನ ಹಸ್ಬೆಂಡ್ಗೆ ಸೋಫಾ ಬೇಕಂತೆ ಎಲ್ ಶೇಪಿಂದು. ಸೊ ನೋಡೋಣ ಬಾ ಅಂತ ಕರ್ಕೊಂಡು ಬಂದರು. ತುಂಬಾ ಚೆನ್ನಾಗಿತ್ತು. ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ ಅಟ್ರಾಕ್ಟಿವ್ ಇರುತ್ತೆ, ತೊಗೋಬೇಕು ಅಂತ ಅನಿಸುತ್ತೆ ಅಬ್ವಿಯಸ್ಲಿ. ಹಾಗೆ ನೋಡ್ಕೊಂಡು ಬಂದ್ವಿ. ತುಂಬ ವೆರೈಟೀಸ್ ಇದೆ. ನೀವು ಯಾರ್ಯಾರು ವಿಸಿಟ್ ಮಾಡಿದ್ರಿ ಅಂತ ಅಂದ್ಬಿಟ್ಟು ನಮಗೆ ತಿಳಿಸಿ. ಹಾಗೆಯೇ ಈ ಥರ ಎಕ್ಸಿಬಿಷನ್ಗಳಲ್ಲಿ ತೊಗೋಬೋದಾ ಬೇಡವಾ ಅಂತಲೂ ಕೂಡ ನಿಮಗೇನಾರು ಐಡಿಯಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಹಸ್ಬೆಂಡ್ಗೆ ಸಖತ್ ಇಷ್ಟ ಆಗಿದ್ದು ಈ ಸೋಫಾ. ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ತುಂಬ ಹೊತ್ತು ಮಾತಾಡಿ ಅವ್ರ ಹತ್ರ ಪ್ರೈಸ್ ಎಲ್ಲ ಡಿಸ್ಕಷನ್ ಮಾಡಿದ್ವಿ. ಹಾಗೆಯೇ ಮಿಕ್ಕಿದ್ದೆಲ್ಲ ನೋಡೋಣ ಅಂತ ಹೀಗೆ ಒಂದು ರೌಂಡ್ ಬಂದ್ವಿ. ಬಟ್ ಆ ಕಲರ್ ಕೂಡ ತುಂಬ ಚೆನ್ನಾಗಿದೆ. It's ivory colour, white, yes ivory colour ತುಂಬಾ ಚೆನ್ನಾಗಿತ್ತು. ರೆಕ್ಸಿನ್ ಅದ್ರ ಮೇಲಿರುವಂಥದ್ದು ಕುಷನ್ ಎಲ್ಲ ಕೂಡ ಚೆನ್ನಾಗಿತ್ತು. ಆಮೇಲೆ ನನಗೆ ಇಷ್ಟ ಆಗಿದ್ದು ಈ ಡೈನಿಂಗ್ ಟೇಬಲ್. ಇದೊಂದು 8 ಸೀಟರು, ತುಂಬ ಚೆನ್ನಾಗಿದೆ. ಈವನ್ ಡೈನಿಂಗ್ ಟೇಬಲ್ ಕೂಡ ನಮ್ಮ ಮನೇಲಿದೆ. ಬಟ್ ಏನೋ ಹೊಸದು ದೊಡ್ಡದಾಗ ಇಷ್ಟ ಆಗುತ್ತಲ್ವ, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು. ಆಮೇಲೆ ಈ ಥರದಕ್ಕೆ ಹೋದರೆ ನಮಗೆ ಒಂದು ಐಡಿಯಾ ಕೂಡ ಸಿಗುತ್ತೆ, ಹೊಸ ಹೊಸದು ಏನೇನು ಪ್ರಾಡಕ್ಟ್ ಇದೆ, ಯಾವ್ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಫೈನಲಿ ನಮಗೆ ಈ ಸೋಫಾ ಸಖತ್ ಇಷ್ಟ ಆಯಿತು. ಇದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡ್ವಿ. ತೊಗೊಂಡು ಬಂದ್ವೋ ಇಲ್ಲೋ ಅಂತಂದ್ಬಿಟ್ಟು ನಿಮಗೆ ಮುಂದೆ ಗೊತ್ತಾಗುತ್ತೆ, ಓಕೆನಾ? ಹೇಗಿದೆ ಕಲರ್ ಡಿಸೈನ್ ಎಲ್ಲ ಅಂತಂದ್ಬಿಟ್ಟು ಹೇಳಿ.
Yes friends, welcome back. So ಈಗ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಸೋಫಾ ನೋಡೋಕ್ಕೆ ಹೋಗಿದ್ವಲ್ಲ, ಆ್ಯಕ್ಚುಲಿ ಒಂದು ಸೋಫಾ ಇಷ್ಟ ಆಗಿಬಿಡ್ತು, ಚೆನ್ನಾಗಿತ್ತು, ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮ ಹಾಲಿಗೆ ಅದು ಸೂಟ್ ಆಗಲ್ಲ. ನಮ್ಮದು ಹಾಲ್ ತುಂಬ ದೊಡ್ಡದಿಲ್ಲ, ಸ್ವಲ್ಪ ಸಣ್ಣದಿದೆ. ಈಗೇನು ಸೋಫಾ ಇದೆ ರೋಸ್ ವುಡ್ಡಿಂದು, ಸೊ ಅದು ಪರ್ಫೆಕ್ಟ್ ಇದೆ. ನಾವು ಎಲ್ ಶೇಪಿಂದು ನೋಡಿದ್ದು, ಆ್ಯಕ್ಚುಲಿ ಅದೇ ಆ ಥರ ತೊಗೋಬೇಕಂತ ಇಷ್ಟ ಇತ್ತು. ಬಟ್ ಅದೆಲ್ಲ ಸ್ವಲ್ಪ ಲಕ್ಸುರಿಯಸ್ ಆಗಿರುತ್ತಲ್ಲ, ಹಾಗೆ ಸ್ವಲ್ಪ ಸ್ಪೇಸ್ ಕೂಡ ಜಾಸ್ತಿ ಇಡ್ಸುತ್ತೆ. ಆಮೇಲೆ ಅದ್ರದ್ದು ಸೆಂಟರ್ ಟೇಬಲ್ ಕೂಡ ತುಂಬ ಜಾಗ ಇಡ್ಸುತ್ತೆ. ಸೊ ನಮ್ಮ ಹಾಲ್ ಅದು ಹಾಕ್ಬಿಟ್ರೆ ಫುಲ್ ಕವರ್ ಆಗಿಬಿಡುತ್ತೆ. ನನಗೆ ಆ ಥರ ಫುಲ್ ಕವರ್ ಆಗೋದು ಇಷ್ಟ ಆಗಲ್ಲ, ತುಂಬ ಸ್ಪೇಷಿಯಸ್ ಆಗಿರಬೇಕು. ಹಾಗಾಗಿ ಸೊ ನಾನು ಬೇಡ, ಅದು ಬೇಡ, ಇನ್ನೊಂದು ಸ್ವಲ್ಪ ದಿವಸ ಇದೇ ಇರಲಿ ಅಂತಂದ್ಬಿಟ್ಟು. ಸೊ ಫೈನಲಿ ಇಷ್ಟ ಆದರೂ ಕೂಡ ಬೇಡ ಅಂತ ನಾನೇ ಹೇಳಿದ್ದು. ಸೊ ಬಿಟ್ಟು ಬಂದ್ವಿ ಅದನ್ನ. ಸೊ ಆಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಈಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ದೋಸೆ. ಅವರೆಲ್ಲ ಸ್ವಲ್ಪ ಲೇಟಾಗಿ ಲೇಟಾಗಿ ಎದ್ದಳ್ಳಿ ಅಂತ ಮಲ್ಗಕ್ಕೆ ಬಿಟ್ಟಿದ್ದೆ. ನಾನು ಬೇಗ ಎದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸೊ ಆಗಲೇ ಸ್ನಾನ ಪೂಜೆ ಎಲ್ಲ ಆಯಿತು. ಈಗ ಟೈಮ್ ಬಂದ್ಬಿಟ್ಟು ಇನ್ನೂ 9:30. ಸೊ ಎಲ್ಲ ಆಗಿದೆ. ಬ್ರೇಕ್ಫಾಸ್ಟಿಗೆ ಹೆಂಗೂ ದೋಸೆ ಅಲ್ವಾ, ಸೊ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ಹಾಗೆ ಸ್ವಲ್ಪ ಡಿಫ್ರೆಂಟಾಗಿ ಏನಾರು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಕ್ಯಾರೆಟ್ ಎಲ್ಲ ಇತ್ತು, ಆಗಲೇ ಸ್ವಲ್ಪ ಬತ್ತೋದಂಗಾಗಿತ್ತು, ಹಂಗೋಗ್ಬಿಟ್ಟು ಅದನ್ನೆಲ್ಲ ಹಾಕ್ಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ಕ್ಯಾರೆಟ್ ತುರ್ಕೋತಾ ಇದ್ದೀನಿ. ಸೊ ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣಂತೆ.
ಎಸ್ ನೋಡಿ, ದೋಸೆ ಈ ಥರ ಮಾಡಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ, ಪಿಜ್ಜಾ ಟೇಸ್ಟ್ ಏನು ಬರಲ್ಲ, ನೋಡೋಕ್ಕಷ್ಟೇ ಹಾಗಿರುತ್ತೆ ಅಷ್ಟೇ. ಬಟ್ ಹೆಲ್ದಿ ವರ್ಷನ್ ಕೂಡ ಅಲ್ವಾ. ಸೊ ನಾನು ಒಂದು ಅರ್ಧ ತಿಂದೆ ಅಷ್ಟೇ, ನಮ್ಮ ಲಿಖಿತಿಗೆ ಒಂದು ಹಾಕ್ಕೊಟ್ಟೆ.
ಎಸ್ ಫ್ರೆಂಡ್ಸ್, ಸೊ ನಾನೀಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿದ ಮೇಲೆ ಸ್ವಲ್ಪ ಲಿಖಿತಿಗೆ ಓದೋಕ್ಕಿತ್ತು, ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಓದ್ಸೋಕ್ಕಿತ್ತು, ಅದು ಸ್ವಲ್ಪ ಬ್ಯುಸಿ ಆದೆ. ಅದಾದಮೇಲೆ ನನಗೆ ಯಾಕೋ ತುಂಬ ನಿದ್ದೆ ಬಂದಿತ್ತು. ಅವನ್ನೆಲ್ಲ ರಿವಿಸನ್ ಆಗಿ ಮುಗ್ದಿದೆ. ಬಟ್ ಇವಾಗ ಏನಂದರೆ ಎಕ್ಸಾಮ್ ಹಿಂದಿನ ದಿವಸ ಅಂದರೆ ಸ್ವಲ್ಪ ಓದಬೇಕಲ್ಲ, ಹಾಗಾಗ್ಬಿಟ್ಟು. ಆಮೇಲೆ ನಂದು ಸ್ವಲ್ಪ ಸ್ವಲ್ಪ ನಿದ್ದೆ ಬಂತು ಯಾಕೋ ಇವತ್ತು ಗೊತ್ತಿಲ್ಲ. ಅಂದರೆ ರಾತ್ರಿ ಲೇಟಾಗಿ ಮಲಗಿದೆ, ಅದಕ್ಕಿರಬೇಕು. ಬೆಳಗ್ಗೆ ಮತ್ತೆ ನಾರ್ಮಲ್ ಎದ್ದಿದ್ದು ಬೇಗನೆ, ಹಾಗಾಗಿ. ಸೊ ಅದಾದಮೇಲೆ ನಾರ್ಮಲ್ ಊಟ ಮಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿದ್ದಾಯಿತು. ಸೊ ಹಾಗಾಗಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀವಿ. ಈಗ ಸ್ವಲ್ಪ ಹಾಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಒಂದು 2-3, ಹಾಗಾಗಿ ಸೂಪರ್ ಮಾರ್ಕೆಟಿಗೆ ಹೋಗಿದ್ದೆ. ಅವರಿಬ್ಬರು ಮನೇಲಿದ್ದಾರಲ್ಲ, ಕರ್ಕೊಂಡು ಹೋಗಿದ್ದೆ. ಸೊ ಬೆಲ್ಲ ಬೇಕಿತ್ತು. ಮೇ ಬಿ ನಾನು ಲಾಸ್ಟ್ ಟೈಮ್ ಒಂದ್ಸರಿ ತೋರಿಸಿದ್ದೆ, ಬೆಲ್ಲ ಹೀಗೆ ಸರ್ಕಲ್ ಶೇಪಲ್ಲಿ ಬರುತ್ತೆ, ಹಾಫ್ ಸರ್ಕಲ್ ಅಂತ. ಎಲ್ಲ ಕಡೆ ಅದೇ ಥರ ಬಂದಿರಬೇಕು. ಸೊ ಬೆಲ್ಲ ಬೇಕಿತ್ತು, 1 kg ಬೆಲ್ಲ ತೊಗೊಂಡೆ. ಆಮೇಲೆ ಕಾಫಿ ಪೌಡರ್ ವಾಸ್ವಿ ನಾನು ಇದೇ ಯೂಸ್ ಮಾಡಿದ್ದು, ಉಲ್ಟಾ ಕಾಣುತ್ತಲ್ಲ, ಎಸ್, ವಾಸ್ವಿ ಇದೇ ಯೂಸ್ ಮಾಡಿದ್ದು. ಆ ಗಮ್ಮನಂತ ಸ್ಮೆಲ್ಲು. ಸೊ ಇದನ್ನು ನಾನು ನಾರ್ಮಲಾಗಿ ಫಿಲ್ಟರ್ ಮಾಡ್ಕೊಂಡು ಯೂಸ್ ಮಾಡ್ತೀನಿ. ಮತ್ತೇನು ತನ್ವಿ, ನಾನು ಏನು ತರಕ್ಕೆ ಹೋಗಿದ್ದು? ಕಾಫಿ ಪೌಡರು, ಬೆಲ್ಲ, ಮತ್ತೇನು ತರಕ್ಕೆ ಹೋಗಿದ್ದೆ? ಮಶ್ರೂಮ್ ತರೋಣ ಅಂತ ಹೋದೆ. ಯಾಕೋ ಮಶ್ರೂಮ್ ತಿಂದು ತುಂಬ ದಿವಸ ಆಯಿತು, ತಿನ್ನಬೇಕು ಅಂತ. ಬಟ್ ಈ ಟೈಮ್ಗೆಲ್ಲ ಹೋದರೆ ಫ್ರೆಶಾಗಿ ಸಿಗೋದೇ ಇಲ್ಲ. ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು. ಸೊ ಅದನ್ನ ಅಲ್ಲೇ ಬಿಟ್ಬಿಟ್ಟು, ಈ ಸೂಪರ್ ಮಾರ್ಕೆಟ್ಗೆಲ್ಲ ಹೋದರೆ ಏನಾಗುತ್ತೆ ಅಂತಂದರೆ ಒಂದು ಎರಡು ಥರಕ್ಕೆ ಹೋಗ್ತೀವಿ, ಜಾಸ್ತಿ ತೊಗೊಂಡ್ಬಿಡ್ತೀವಿ, ಹಾಗೆ ಆಗುತ್ತೆ. ಸೊ ಇದು ಫ್ಲ್ಯಾಕ್ಸ್ ಸೀಡ್ಸ್ ತಂದೆ. ಆಮೇಲೆ ತುಂಬ ದಿವಸ ಆಗಿತ್ತು ಬಿಸ್ಕತ್ ತಿಂದೆ, ನೋಡಿದಾಗ ತಿನ್ನಬೇಕು ಅನ್ನಿಸ್ತು. ಬಟ್ ಇವಾಗ ಯಾಕೆ ತಂದೆ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನು ಮೊನ್ಯಾಕೋ ನನ್ನ ಹಸ್ಬೆಂಡು ತಿಂತಾರೆ. ಆಮೇಲೆ ಅವರು ಒಂದೆರಡು ಚಿಪ್ಸ್ ಪ್ಯಾಕೆಟು, ಜೆಮ್ಸ್ ಒಂದೊಂದು ಪ್ಯಾಕ್ ತೊಗೊಂಡ್ರು ಅಷ್ಟೇ. ಸೊ ಇದಿಷ್ಟು ತೊಗೊಂಡು ಬಂದ್ವಿ. ಸೊ ಈಗ ಅವರಿಗೆ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಕಾಬೂಲ್ ಕಡಲೆಕಾಳು ಬೇಯಿಸಿಟ್ಟಿದ್ದೆ. ಸೊ ಒಂದು ಸ್ನ್ಯಾಕ್ಸ್ ಮಾಡಬೇಕು. ಸೊ ಬನ್ನಿ ರೆಸಿಪಿ ಶೇರ್ ಮಾಡ್ತೀನಿ. ಎಸ್ ನೋಡಿ, ಕಾಬೂಲ್ ಕಡಲೆಕಾಳು ಮತ್ತು ಒಂದು ದೊಡ್ಡ ಸೈಜಿಂದ ಆಲೂಗಡ್ಡೆನ ನಾನು ಬೇಯಿಸಿ ಇಟ್ಟಿದ್ದೆ. ಸ್ವಲ್ಪ ನೀರು ಹಾಕಿದ್ದೆ. ಇದೇನಂದರೆ ಎಕ್ಸ್ಟ್ರಾ ನಾನು ಮತ್ತೊಂದು ಸರಿ ವಾಶ್ ಮಾಡಿದ್ದಕ್ಕೆ ಹಾಕಿದ ನೀರಷ್ಟೇ. ಎಲ್ಲ ತುಂಬ ಸಾಫ್ಟಾಗಿ ಬೇಯಿಸಿದ್ದೀನಿ. ಸೊ ಲೈಟ್ ಬೆಳಕು ಕಡಿಮೆ ಇದೆ, ಹಾಗಾಗಿ ಕ್ಲಾರಿಟಿ ಹೆಂಗೆ ಬರುತ್ತೆ ಗೊತ್ತಿಲ್ಲ. ಫುಲ್ ಸಾಫ್ಟಾಗಿ ಬಂದಿದೆ. ಇದನ್ನು ಹಾಗೆ ಕೈಯಲ್ಲಿ ಮ್ಯಾಶ್ ಮಾಡ್ಕೊಂಬಿಡ್ತೀನಿ. I think ಒಂದು ಬೌಲಿಗೆ ಹಾಕಿದರೆ ಚೆನ್ನಾಗಾಗುತ್ತೆ, ಬಟ್ ಇರಲಿ, it's okay, ಕೈಯಲ್ಲೇ ಮ್ಯಾಶ್ ಮಾಡ್ಕೊಂಬಿಡೋಣ. ಕಾಳುಗಳೆಲ್ಲ ಮ್ಯಾಶ್ ಮಾಡೋಕ್ಕೆ ಕೈಯಲ್ಲೇ ಸರಿ, ಅಥವಾ ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಮಾಡ್ಕೋಬೋದು. ಅಥವಾ ಕುಟಾಣಿದಿರುತ್ತಲ್ಲ, ಮಸಾಲೆ ಎಲ್ಲ ಜಜ್ತೀವಲ್ಲ, ಅದ್ರದ್ದು ಬೇಕಾದ್ರೆ ಹಾಕಿ ಸ್ಮ್ಯಾಶ್ ಮಾಡ್ಬೋದು.
ಎಸ್ ಫ್ರೆಂಡ್ಸ್, ನೋಡಿ ಅದನ್ನೆಲ್ಲ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಇಲ್ಲಿ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ ಬೆಳಗ್ಗೆ ದೋಸೆಗೆ ಅಂತ ನಾನು ಗ್ರೇಟ್ ಮಾಡ್ಕೊಂಡಿದ್ದು ಉಳಿದಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನೂ ಹಾಕ್ಕೊಂಡೆ. ಈಗ ಅದಕ್ಕೆ ಉಪ್ಪು, ಖಾರದ ಪುಡಿ, ಸ್ವಲ್ಪ ಆಮ್ಚೂರು ಪೌಡರ್ ಮತ್ತು ಚಾಟ್ ಮಸಾಲ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡೆ ಸ್ವಲ್ಪ. ಇದನ್ನೇನು ಶಾಲೋ ಫ್ರೈ ಅಥವಾ ಡೀಪ್ ಫ್ರೈ ಅಂತ ಏನಿಲ್ಲ, ಸುಮ್ಮನೆ ಹಾಗೆ ರೋಸ್ಟ್ ಥರ ಮಾಡೋದಷ್ಟೇ. ಸ್ವಲ್ಪ ಹಾಕ್ಬಿಟ್ಟು ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಬೋದು, ನಾನು ತುಪ್ಪ ಹಾಕಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಚಿರೋಟಿ ರವೆಗೆ ಅದನ್ನ ಕೋಟಿಂಗ್ ಮಾಡಿ ಈ ರೀತಿ ಲೋ ಫ್ಲೇಮ್ನಲ್ಲೇ ನಾನು ಬೇಯಲಿಕ್ಕಿಟ್ಟಿದ್ದೀನಿ. ಆಲ್ರೆಡಿ ಇದೆಲ್ಲ ತುಂಬ ಸಾಫ್ಟ್ ಇದೆ, ಹಾಗಾಗಿ ಲೋ ಫ್ಲೇಮ್ನಲ್ಲಿ ಇಡಬೇಕು. ಇದು ರವೆ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ರೋಸ್ಟ್ ಆಗ್ತಿದ್ದಂಗೆ ಸ್ವಲ್ಪ ಔಟರ್ ಲೇಯರ್, ಒಂದು ಥಿನ್ ಲೇಯರ್ ಕ್ರಿಸ್ಪಾಗಿ ಬರುತ್ತೆ. ಒಂದು 5ರಿಂದ 8 ನಿಮಿಷ ಬೇಕಾಗುತ್ತೆ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಕಡೆ ಅದು ಚೆನ್ನಾಗಿ ಕ್ರಿಸ್ಪ್ ಆದಮೇಲೆ ಇನ್ನೊಂದು ಕಡೆ ಕೂಡ ತಿರುಗಿಸಿ ಹಾಕಿ ಫ್ರೈ ಮಾಡಿಕೊಂಡು ನಾನು ತಕ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ. ಹೆಲ್ದಿ ಸ್ನಾಕು, ಡಯಟ್ ಮಾಡೋರಿಗೆ ಕೂಡ ನೈಟ್ ಡಿನ್ನರ್ಗೆ ಯೂಸ್ ಮಾಡ್ಬೋದು. ನನ್ನ ಮಕ್ಳಿಗೆ ಕೊಡೋಕ್ಕೆ ಅಂತಂದ್ಬಿಟ್ಟು ಸ್ವಲ್ಪ ಟೊಮೊಟೊ ಕೆಚಪ್ ಮತ್ತು ಮೈನೀಸ್ನ ಹಾಕಿ ಕೊಟ್ಟೆ. ಅಥವಾ ಇದನ್ನ ಪುದೀನ ಚಟ್ನಿ, ನಾನು ಪುದೀನ ಗ್ರೀನ್ ಚಟ್ನಿ ಮಾಡೋದನ್ನ ಒಂದು ವಿಡಿಯೋನಲ್ಲಿ ತೋರಿಸಿದೆ, ಅದನ್ನ ಜೊತೆ ಕೂಡ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈವನ್ ನೈಟ್ ನನಗೆ ಡಿನ್ನರ್ಗೆ ನಾನು ಅದನ್ನೇ ಒಂದು 4 ತಿಂದ್ಕೊಂಡೆ ಅಷ್ಟೇ. ಹಾಗೆಯೇ ಅದಾದಮೇಲೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡ್ಕೊಳ್ತಾ ಇದ್ದೆ. ಆ ಡ್ರೈ ಫ್ರೂಟ್ಸ್ ಲಡ್ಡು ತಿಂದಮೇಲೆ ಹಾಗೆ ಡ್ರೈ ಫ್ರೂಟ್ಸ್ ತಿನ್ನೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಂದ್ಬಿಟ್ಟು ಆಲ್ರೆಡಿ ಅದನ್ನ ರೆಸಿಪಿ ತೋರಿಸಿದ್ನಲ್ಲ, ಹಾಗಾಗಿ ಅದೇನು ರೆಸಿಪಿ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಓಕೆನಾ. ಸೊ ಇದು ಕಂಪ್ಲೀಟ್ಲಿ ಈವ್ನಿಂಗ್ ನನಗೆ ಕಂಪ್ಲೀಟ್ ಬ್ಯುಸಿ ಆಗಿಬಿಟ್ಟೆ, ಅದು ಇದು ಕೆಲಸಗಳು ಮಾಡ್ಕೊಳ್ತಾ. ಹಾಗೆ ಡಿನ್ನರ್ಗೆ ಮಧ್ಯಾಹ್ನ ಮಾಡಿದ ಸ್ವಲ್ಪ ಅಡುಗೆ ಇದೆ, ನಂದೇನು ಮುಗೀತು ಡಿನ್ನರು, ಇನ್ನು ಮಕ್ಕಳು ನನ್ನ ಹಸ್ಬೆಂಡು ಅಷ್ಟೇ, ಓಕೆನಾ. ಎಸ್ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. Thanks for watching. Bye.